ನಮಸ್ಕಾರ ವೀಕ್ಷಕರೇ, DMS ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ಅಲ್ಲಿ ಮನವಿ ತೆಗೆದಾರ ಕೊಡ್ರಿ ಅದು ಒಂದು ಪೇಪ್. ಹಾಂ, ಓಕೆ, ಹೋಗ್ನಿ, ಅಲ್ಲೇ ನಿಂದ್ರಿ ಹೊಸ ಮಂದಿ. ಏಪ ಏಯ್ ಹೋಗ್, ಹೋಗ್. ಹೋಗ್, ಹೋಗ್. ಏ ಬಾ ನೀ.
ನೀವು ನಿಂದ್ರಬೇಕು, ನಮ್ಮನ್ನ ಮುಂದೆ ಮಾಡಬೇಡ್ರಿ ನೀವು.
ಬಾಯ್ ಬಾಯ್. ಯಾರೋ ಒಂದೆರಡು ಮಾತಾಡೋರು ಮಾತಾಡ್ರಿ. ಅಧ್ಯಕ್ಷ ಮಾತಾಡ್ರಿ. ಹಾಂ, ಎರಡೂ ಆಗ್ಯಾತು. ಫೋಟೋನವ ವಿಡಿಯೋನೂ ಆತು. ಓಕೆ.
ಸರ, ನಿನ್ನೆ ಸ್ಟ್ರೈಕ್ ಇವತ್ತ 23ನೇ ತಾರೀಕಿಗೆ ಇಟ್ಕೋತೀನಿ ಅಂತೇಳಿ ಘೋಷಣೆ ಮಾಡಿದ್ರಿ.
ಹೌದು.
ಆಲ್ರೆಡಿ ಎಲ್ಲ ಕಡೆ ಸುದ್ದಿ ಆಗಿದೆ. ಈ ಸ್ಟ್ರೈಕ್ ಕ್ಯಾನ್ಸಲ್ ಆಗ್ಲಕ್ಕೆ ಏನು ಕಾರಣ?
ನಮ್ಮ ಧರಣಿ ಕ್ಯಾನ್ಸಲ್ ಆಗಿಲ್ಲ, ಮುಂದೂಡೀವಿ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ನಾವು ಇಲ್ಲಿಂದ ಪ್ರಾರಂಭ ಮಾಡ್ಬೇಕಾದ ಸ್ಥಳಕ್ಕೆ ಬಂದು ಮನವಿ ಮಾಡ್ಕೊಂಡಾರ. ಒಂದು ತಿಂಗಳು ಕಾಲಾವಕಾಶ ಕೊಟ್ಟರೆ ನಿಮ್ಮ ಬೇಡಿಕೆ ಈಡೇರಿಸ್ತೀನಿ, ನಿಮ್ಗೆ ಏನು ಮಾಹಿತಿ ಬೇಕು ಎಲ್ಲ ಕೊಡ್ತೀನಿ. ಈ ಒಂದಿನದಾಗ ಯಾರದಿಂದ ಕೊಡೋಕ್ಕಾಗಲ್ಲ, ಎಲ್ಲ ಸಂಗ್ರಹ ಮಾಡ್ಕೋಬೇಕು ನಾವು, ದಾಖಲೆಗಳು ಭಾಳ ಅದಾವ. ಅದಕ್ಕೆ ನಾವು ಒಂದು ತಿಂಗಳ ಕಾಲಾವಕಾಶ ಕೊಡ್ರಿ ಅಂತಂದರು. ಅವರು ಮನವಿಗೆ ನಾವು ಒಪ್ಕೊಂಡು ಒಂದು ತಿಂಗಳು ಕಾಲಾವಕಾಶ ಕೊಟ್ಟು ನಮ್ಮ ಧರಣಿ ಸತ್ಯಾಗ್ರಹ ನಾವು ಮುಂದೆ.
ಇಲ್ಲ, ಅದು ಏನೋ ಅನಿವಾರ್ಯ ಕಾರಣದಿಂದ ಮುಂದೂಡಲಾಗಿದೆ ಅಂತೇಳಿ ನೀವು ಎಲ್ಲ ಕಡೆನೂ ಈಗ ಸ್ಟೇಟಸ್ನೇ ಬರೆದು ಮೆಸೇಜ್ ಹಾಕಿದ್ದೀರಿ, ಒಪ್ಕೋತೀನಿ.
ಹಾಂ.
ಈಗ ಆಲ್ರೆಡಿ ನಿನ್ನೆ ಸುದ್ದಿ ಆಗಿದ್ದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅದ ಹೇಳಿ.
ನಾವು ನಿನ್ನೆ ಸುದ್ದಿ ಮಾಡ್ಬೇಕಾದ್ರೆ ಅವರು ಸ್ಪಂದನೆ ಮಾಡಿರಲಿಲ್ಲ. ಸ್ಪಂದನೆ ಮಾಡದೇ ಇರೋದಕ್ಕೆ ನಾವು ಇವತ್ತು ಮಾಡಲೇಬೇಕು ಅಂತೇಳಿ ಎಲ್ಲರೂ ನಾವು ರೆಡಿಯಾಗಿ ನಾವು ಕಾರ್ಯಕರ್ತರು ಎಲ್ಲರೂ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಲ್ಲಿ ಸೇರಿದಾಗ ಅವ್ರು ಇದೇ ಜಾಗಕ್ಕೆ ಬಂದು ನೀವು ಮಾಡಬೇಡ್ರಿ ಅಂತ ಮನವಿ ಮಾಡಿಕೊಂಡ್ರು. ಮತ್ತು ನಮ್ಗೆ ನಿಮ್ಮ ಬೇಡಿಕೆಗಳು ಈಡೇರಿಸ್ತೀವಿ ಅಂತೇಳಿ ಪತ್ರನೂ ಕೊಟ್ಟಿದ್ದಾರೆ.
ಯಾರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು?
ಅಧ್ಯಕ್ಷರು ಪತ್ರ ಕೊಟ್ಟರು.
ಮತ್ತು ಅಧಿಕಾರಿಗಳು ಬಂದಿದ್ದಾರೇನ್ರಿ ಯಾರು?
ಅಧಿಕಾರಿಗಳು ಯಾರೂ ಬಂದಿಲ್ಲ.
ಗ್ರಾಮ ಪಂಚಾಯತಿ ಅಧ್ಯಕ್ಷರು?
ಅಧ್ಯಕ್ಷರು ಬಂದು
ಅವರು ಏನು ಸ್ಟೇಟ್ಮೆಂಟ್ ಕೊಟ್ಟರು?
ನಿಮ್ಮ ಎಲ್ಲ ಬೇಡಿಕೆ ನಾವು ಒಂದು ತಿಂಗಳದಾಗ ಈಡೇರಿಸ್ತೀವಿ ಅಂತೇಳಿ ನಮ್ಗೆ ಒಪ್ಪಿಗೆ.
ಕಾಲಾವಕಾಶ ಎಷ್ಟು ಕೊಟ್ಟಾರೆ ಅವ್ರು?
ಒಂದು ತಿಂಗಳು.
ಈಗ ಅದು ಮೀರ್ತಪ್ಪ ಅಂದ್ರೆ ಮುಂದಿನ ದಿನಮಾನದಲ್ಲಿ ನೀವು
ನಾವು ಮತ್ತೆ ಮುಂದಿನ ನಿರ್ಮಾಣಗಳಲ್ಲಿ ನಾವು ಅವ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಅವ್ರಿಗೆ ಪತ್ರವನ್ನು ಕೊಟ್ಟಿವಿ ಇದ್ರ.
ನಿಮ್ಮ ಹೆಸರು?
ನನ್ನ ಹೆಸರು ಸೋಮಶೇಖರ್ ಬಡಿಗರ್ ಅಂತೇಳಿ, ಸಂಚಾಲಕರು.
ಈ ಒಂದು ಹೋರಾಟ ನಿನ್ನೆ ಹಮ್ಮಿಕೊಂಡಿದ್ರಿ, ಇವತ್ತಿನ ದಿನದಲ್ಲಿ ಹೋರಾಟ ನಾವು ಮಾಡ್ಬೇಕಂತೇಳಿ.
ಹೌದು.
ಮತ್ತು ಮುಂದೆ ಓಡೋದಕ್ಕೆ ಕಾರಣ ಏನ್ರಿ ಸರ?
ಇದು ನೋಡ್ರಿ, ನಿನ್ನೆ ನಾವು ಸ್ಟೇಟ್ಮೆಂಟ್ನು ಕೊಟ್ಟಿದ್ದೀವಿ ಮಾಡ್ತೀವಿ ಅಂತ. ಇವತ್ತು ಏನು ಬಂದು ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಬಂದು ಮನಿ ಅವ್ರು ಏನು ಹೇಳಿದ್ರು, ನಿಮ್ದು ಏನೈತಿ ನಾವು ಬೇಡಿಕೆಯನ್ನು ನಾವು ನಿಭಾಯಿಸ್ತೀವಿ, ನಮ್ಗೆ ತಿಂಗಳ ಅವಕಾಶ ಕೊಡ್ರಿ ಅಂತ ಹೇಳಿದ್ರು. ಹೇಳಿದ ಮೇಲೆ ನಾವು ಏನಂತೀವಿ, ಅವಕಾಶ ಕೊಡುಮಂತ ನಾವು ಮುಂದುವರ್ಸೀವಿ. ಬರೋ ದಿನಗಳಲ್ಲಿ ಅವರು ಮಾಡ್ಲಿಕ್ಕಂದ್ರೆ ನಮ್ಮ ಬೇಡಿಕೆಗಳು ನಾವು ಮತ್ತೆ ಸ್ಟ್ರೈಕ್ ಮಾಡಿವ್ರಿ. ನಮ್ದು ಇಷ್ಟೇ ಬೇಡಿಕೆ. ನಾವು ಮಾಹಿತಿ ಹಾಕ್ತು ಕೇಳಿಯರ್ದಾಗ ಗೌರ್ಮೆಂಟ್ಗೆ ನಾವು ಏನು ಫೀಸ್ ಕಟ್ಟೋದೈತಿ ಕಟ್ಟಿವಿ, ನಿಮ್ಗೇನು ಕಾಗದಪತ್ರ ಕೊಡಬೇಕು ಕೊಡಲ್ಲ
Thank you for watching.
ನಿಮ್ಮ ಹೆಸರು?
ನಮ್ಮದು ಅವ್ರಿಗಿದು.
Thank you so much for watching.